ವರ್ಷದಲ್ಲಿ ಒಮ್ಮೆ ಬರುವ ಅತ್ಯಂತ ಪವಿತ್ರ ಮತ್ತು ಶಕ್ತಿಶಾಲಿ ರಾತ್ರಿ ಯಾವುದು ಎಂದು ನಿಮಗೆ ಗೊತ್ತಾ? ಅದು ಮಹಾಶಿವರಾತ್ರಿ. ಈ ಒಂದು ರಾತ್ರಿ ಮಾನವನ ಜೀವನದಲ್ಲಿ ಶಾಂತಿ, ಶಕ್ತಿ ಮತ್ತು ಸಕಾರಾತ್ಮಕ ಬದಲಾವಣೆ ತರಬಲ್ಲದು ಎಂದು ಶಾಸ್ತ್ರಗಳು ಹೇಳುತ್ತವೆ. ಮಹಾಶಿವರಾತ್ರಿ ಅಂದರೆ ಕೇವಲ ಒಂದು ಹಬ್ಬವಲ್ಲ, ಇದು ಶಿವನಿಗೆ ಅತ್ಯಂತ ಪ್ರಿಯವಾದ ರಾತ್ರಿ. ಶಿವ ಮತ್ತು ಪಾರ್ವತಿಯ ವಿವಾಹವಾದ ದಿನ, ಶಿವನು ತಾಂಡವ ನೃತ್ಯ ಮಾಡಿದ ಪವಿತ್ರ ಸಮಯ, ಲಿಂಗೋದ್ಭವವಾದ ಮಹತ್ವದ ಕ್ಷಣ. ಈ ಎಲ್ಲ ಕಾರಣಗಳಿಂದ ಮಹಾಶಿವರಾತ್ರಿ ಬಹಳ ವಿಶೇಷವಾಗಿದೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಮಹಾಶಿವರಾತ್ರಿ ಫೆಬ್ರವರಿ ಹದಿನೈದರಂದು ಬರುತ್ತಿದೆ. ಈ ದಿನ ಭಕ್ತರು ಉಪವಾಸ, ಪೂಜೆ, ಜಾಗರಣೆ ಮೂಲಕ ಶಿವನ ಆರಾಧನೆ ಮಾಡುತ್ತಾರೆ. ಶಾಸ್ತ್ರಗಳ ಪ್ರಕಾರ ಈ ರಾತ್ರಿ ಭೂಮಿಯಲ್ಲಿರುವ ಶಕ್ತಿಗಳು ಮಾನವನ ಆತ್ಮಶಕ್ತಿಯನ್ನು ಜಾಗೃತಗೊಳಿಸುತ್ತವೆ. ಆದ್ದರಿಂದಲೇ ಮಹಾಶಿವರಾತ್ರಿ ದಿನ ಮಾಡಿದ ಪೂಜೆ ಸಾವಿರ ಸಾಮಾನ್ಯ ದಿನಗಳ ಪೂಜೆಗೆ ಸಮಾನ ಫಲ ಕೊಡುತ್ತದೆ ಎಂದು ನಂಬಲಾಗುತ್ತದೆ. ಈ ದಿನ ಶಿವನನ್ನು ಭಕ್ತಿಯಿಂದ ನೆನೆಸಿದರೆ ಪಾಪಗಳು ನಾಶವಾಗುತ್ತವೆ, ಮನಸ್ಸಿನ ಅಶಾಂತಿ ಕಡಿಮೆಯಾಗುತ್ತದೆ ಮತ್ತು ಜೀವನದಲ್ಲಿ ಧೈರ್ಯ ಹಾಗೂ ಸ್ಥಿರತೆ ಬರುತ್ತದೆ. ಶಿವ ಅಂದರೆ ನಾಶವಲ್ಲ, ಪುನರುತ್ಪತ್ತಿ. ನಮ್ಮೊಳಗಿನ ನಕಾರಾತ್ಮಕತೆಯನ್ನು ನಾಶ ಮಾಡಿ ಹೊಸ ಶಕ್ತಿಯನ್ನು ಹುಟ್ಟಿಸುವ ಶಕ್ತಿ ಶಿವನಲ್ಲಿ ಇದೆ. ಮಹಾಶಿವರಾತ್ರಿ ದಿನ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧ ವಸ್ತ್ರ ಧರಿಸುವುದು ಉತ್ತಮ. ಸಾಧ್ಯವಾದರೆ ತೀರ್ಥಜಲ ಅಥವಾ ಸ್ವಲ್ಪ ಗಂಗಾಜಲ ಮಿಶ್ರಿತ ನೀರಿನಿಂದ ಸ್ನಾನ ಮಾಡುವುದು ಇನ್ನೂ ಶ್ರೇಷ್ಠ. ಈ ದಿನ ಉಪವಾಸ ಆಚರಿಸುವುದು ಬಹಳ ಮಹತ್ವದ್ದು. ಸಂಪೂರ್ಣ ಉಪವಾಸ ಮಾಡಬಹುದು ಅಥವಾ ಹಣ್ಣು, ಹಾಲು, ನೀರಿನಿಂದ ಉಪವಾಸ ಇರಬಹುದು. ಉಪವಾಸದಿಂದ ದೇಹ ಮಾತ್ರವಲ್ಲ, ಮನಸ್ಸು ಕೂಡ ಶುದ್ಧವಾಗುತ್ತದೆ. ಮನೆಯಲ್ಲಾಗಲಿ ಅಥವಾ ದೇವಸ್ಥಾನದಲ್ಲಾಗಲಿ ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದು ಮಹಾಶಿವರಾತ್ರಿ ದಿನ ಅತ್ಯಂತ ಪುಣ್ಯದ ಕೆಲಸ. ನೀರು, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಬಿಲ್ವಪತ್ರೆಗಳಿಂದ ಅಭಿಷೇಕ ಮಾಡಬಹುದು. ಪ್ರತಿ ಅಭಿಷೇಕ ಮಾಡುವಾಗ ಓಂ ನಮಃ ಶಿವಾಯ ಎಂದು ಜಪ ಮಾಡಿದರೆ ಶಿವನ ಕೃಪೆ ಇನ್ನಷ್ಟು ಬೇಗ ದೊರಕುತ್ತದೆ. ಈ ದಿನ ಶಿವನಾಮ ಜಪ ಮತ್ತು ಭಜನೆಗೆ ವಿಶೇಷ ಮಹತ್ವ ಇದೆ. ಮಹಾಮೃತ್ಯುಂಜಯ ಮಂತ್ರ ಜಪ ಮಾಡಿದರೆ ಆರೋಗ್ಯ, ಆಯುಷ್ಯ ಮತ್ತು ಮನಃಶಾಂತಿ ದೊರಕುತ್ತದೆ ಎಂದು ನಂಬಲಾಗುತ್ತದೆ. ಶಿವನ ಕಥೆಗಳನ್ನು ಕೇಳುವುದು ಅಥವಾ ಪುರಾಣ ಪಠಣ ಮಾಡುವುದು ಕೂಡ ಬಹಳ ಉತ್ತಮ. ಮಹಾಶಿವರಾತ್ರಿ ಅಂದರೆ ಜಾಗರಣೆಯ ರಾತ್ರಿ. ಈ ರಾತ್ರಿ ಸಾಧ್ಯವಾದಷ್ಟು ನಿದ್ರೆ ಮಾಡದೆ ಶಿವನ ಧ್ಯಾನ, ಭಜನೆ ಮತ್ತು ಮಂತ್ರ ಜಪದಲ್ಲಿ ಸಮಯ ಕಳೆಯಬೇಕು. ಇದು ದೇಹಕ್ಕಿಂತ ಹೆಚ್ಚು ಮನಸ್ಸಿಗೆ ಶಕ್ತಿ ನೀಡುತ್ತದೆ. ಜಾಗರಣೆ ಮಾಡಿದರೆ ಜೀವನದ ಕಷ್ಟಗಳು ನಿಧಾನವಾಗಿ ದೂರವಾಗುತ್ತವೆ ಎಂದು ಭಕ್ತರು ನಂಬುತ್ತಾರೆ. ಸರಿಯಾದ ರೀತಿಯಲ್ಲಿ ಮಹಾಶಿವರಾತ್ರಿ ಆಚರಿಸಿದರೆ ಮನಸ್ಸಿಗೆ ಅಪಾರ ಶಾಂತಿ ಸಿಗುತ್ತದೆ. ಭಯ, ಆತಂಕ, ಒತ್ತಡ ಕಡಿಮೆಯಾಗುತ್ತದೆ. ಆರೋಗ್ಯದಲ್ಲಿ ಸುಧಾರಣೆ, ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಪ್ರಗತಿ, ಕುಟುಂಬದಲ್ಲಿ ಸೌಹಾರ್ದತೆ ಹೆಚ್ಚಾಗುತ್ತದೆ. ಆಧ್ಯಾತ್ಮಿಕವಾಗಿ ಬೆಳೆಯಲು ಮಹಾಶಿವರಾತ್ರಿ ಒಂದು ದೊಡ್ಡ ಅವಕಾಶ. ಆದರೆ ಈ ದಿನ ಕೆಲವು ವಿಷಯಗಳನ್ನು ತಪ್ಪಿಸಬೇಕು. ಮಾಂಸಾಹಾರ, ಮದ್ಯಪಾನ, ಧೂಮಪಾನವನ್ನು ಸಂಪೂರ್ಣವಾಗಿ ದೂರವಿಡಬೇಕು. ಕೋಪ, ಜಗಳ, ಸುಳ್ಳು ಮಾತು, ಇತರರನ್ನು ನೋಯಿಸುವ ವರ್ತನೆ ಈ ದಿನ ಮಾಡಬಾರದು. ಶಿವನಿಗೆ ಶುದ್ಧ ಮನಸ್ಸು ಬಹಳ ಪ್ರಿಯ. ಆದ್ದರಿಂದ ಹೊರಗಿನ ಪೂಜೆಯ ಜೊತೆಗೆ ಒಳಗಿನ ಶುದ್ಧತೆಯು ಬಹಳ ಮುಖ್ಯ. ಮಹಾಶಿವರಾತ್ರಿ ನಮಗೆ ಒಂದು ಸಂದೇಶ ನೀಡುತ್ತದೆ. ನಮ್ಮೊಳಗಿನ ಅಜ್ಞಾನ, ಅಹಂಕಾರ ಮತ್ತು ನಕಾರಾತ್ಮಕತೆಯನ್ನು ನಾಶ ಮಾಡಿ ಜ್ಞಾನ ಮತ್ತು ಶಾಂತಿಯನ್ನು ಬೆಳೆಸಿಕೊಳ್ಳಬೇಕು ಎಂಬುದೇ ಅದರ ಅರ್ಥ.
ಈ ಒಂದು ರಾತ್ರಿ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವ ಶಕ್ತಿ ಹೊಂದಿದೆ. ಈ ಫೆಬ್ರವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತಾರು ರ ಮಹಾಶಿವರಾತ್ರಿ ದಿನವನ್ನು ಭಕ್ತಿಯಿಂದ, ನಿಷ್ಠೆಯಿಂದ ಮತ್ತು ಶ್ರದ್ಧೆಯಿಂದ ಆಚರಿಸಿ. ಶಿವನನ್ನು ಮನಸಾರೆ ನೆನೆಸಿ ಓಂ ನಮಃ ಶಿವಾಯ ಎಂದು ಜಪ ಮಾಡಿ. ಶಿವನ ಕೃಪೆ ನಿಮ್ಮ ಜೀವನದಲ್ಲಿ ಶಾಂತಿ, ಆರೋಗ್ಯ ಮತ್ತು ಸಮೃದ್ಧಿ ತರಲಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇಂತಹ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಶಿವನ ಕೃಪೆ ನಿಮ್ಮೆಲ್ಲರ ಮೇಲೂ ಇರಲಿ. ಓಂ ನಮಃ ಶಿವಾಯ.